Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅನ್ನಭಾಗ್ಯ ಯೋಜನೆಯಿಂದ ನೀಡ್ತಿರುವಂತಹ ಉಚಿತ ಅಕ್ಕಿ ಏನಿದೆ, ಸೊ ಈ ಒಂದು ಅಕ್ಕಿಗೂ ಕೂಡ ಬಂದಾಗುವಂತಹ ಒಂದು ಪರಿಸ್ಥಿತಿ ಬಂದಿದೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ಏನು ಆ ಒಂದು ಡಿಪೋಗಳಿಂದ ಲಾರಿಗಳು ಹೊರಡುತ್ತೆ ಅಲ್ವಾ, ಸೊ ಆ ಒಂದು ಲಾರಿಗಳು ಇವಾಗ ಏನಾಗಿದೆ ಅಂತ ಅಂದ್ರೆ ನಾವು ಇನ್ ಮುಂದೆ ಚಾಲನೆಯನ್ನ ಮಾಡೋದಿಲ್ಲ ಅಂತ ಸ್ಟಾಪ್ ಆಗಿದೆ. ಸೊ ಅಕ್ಕಿಗಳು ಡಿಪೋ ಇಂದ ಇನ್ನೊಂದು ರೇಷನ್ ಅಂಗಡಿಗಳಿಗಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಡಿಪೋ ಇಂದ ಡಿಪೋಗಾಗಿರ್ಬೋದು, ಸೊ ಎಲ್ಲೂ ಕೂಡ ಓಡಾಡ್ತಾ ಇಲ್ಲ. ಸೊ ಏನಕ್ಕೆ ಈ ರೀತಿ ಆಗ್ತಾ ಇದೆ? ಹಾಗಿದ್ರೆ ಇನ್ ಮುಂದೆ ಅಕ್ಕಿ ಕೊಡೋದಿಲ್ವಾ ಅಂತ ನೀವು ಕೇಳ್ಬೋದು. ಇದಕ್ಕೆ ಜವಾಬ್ದಾರರು ಬಂದ್ಬಿಟ್ಟು ಸರ್ಕಾರ ಅಂತಾನೆ ಹೇಳ್ಬೋದು. ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಸೊ ಏನಿದ್ರು ಈ ಒಂದು ಮಾಹಿತಿ ಅಂತ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ, ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿಯನ್ನ ಇಲ್ಲಿ ನೀಡ್ತಾ ಇರುವಂತದ್ದು. ಟೋಟಲ್ ಆಗಿ ಪ್ರತಿ ತಿಂಗಳು ಒಬ್ಬ ಮನುಷ್ಯನಿಗೆ 10 ಕೆಜಿ ಅಕ್ಕಿಯನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಸೊ ಇವಾಗ ನಮ್ಮ ರಾಜ್ಯ ಸರ್ಕಾರ ಹೇಳ್ತು ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡೋದಕ್ಕೆ ಮುಂದಾಗಿದ್ದೀವಿ ಅಂತ ಕೂಡ ಹೇಳ್ತು. ಸೊ ಆ ಒಂದು ನ್ಯೂಸ್ ಅನ್ನ ಹೊರತುಪಡಿಸಿದ್ರೆ ಇವಾಗ ಏನಾಗ್ತಾ ಇದೆ, ಇನ್ ಮುಂದೆ ಅಕ್ಕಿಗಳು ಏನ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಟ್ರಾನ್ಸ್ಪೋರ್ಟ್ ಆಗುತ್ತೆ ಅಲ್ವಾ, ಸೊ ಅದನ್ನೇ ಮಾಡೋದಕ್ಕೆ ಸರ್ಕಾರ ಏನ್ ಮಾಡ್ತಾ ಇದೆ, ಪ್ರಾಬ್ಲಮ್ ಅನ್ನ ಕೊಡ್ತಾ ಇದೆ. ಏನಂತ ಅಂದ್ರೆ ಇವಾಗ ಯಾವುದೇ ಮಾಡುವಂತಹ ವೆಹಿಕಲ್ ಆಗಲಿ, ನಾವು ಬೈಕ್ ಆಗಿರ್ಬೋದು ಅಥವಾ ಕಾರ್ ಆಗಿರ್ಬೋದು, ಯಾವುದೇ ಒಂದು ವೆಹಿಕಲ್ಸ್ ಆಗಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕು ಅಂದ್ರೆ ಅದ್ರ ಖರ್ಚು ವೆಚ್ಚವನ್ನ ನಾವೇ ನೋಡ್ಕೋಬೇಕಲ್ವಾ. ಸೊ ಇವಾಗ ಸರ್ಕಾರ ಮಾಡ್ತಿರುವಂತಹ ಪ್ರಾಬ್ಲಮ್ ಏನಂತ ಅಂದ್ರೆ ಅಕ್ಕಿಯನ್ನ ತೆಗೆದುಕೊಂಡು ಬರ್ತಿರುವಂತಹ ಲಾರಿಗಳ ಖರ್ಚು ವೆಚ್ಚವನ್ನ ಇಲ್ಲಿ ನೀಡ್ತಾ ಇಲ್ಲ. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಲಾರಿ ಚಾಲಕರು ಏನ್ ಮಾಡ್ತಾ ಇದ್ದಾರೆ, ನಾವು ಸ್ಟ್ರೈಕ್ ಮಾಡ್ತೀವಿ. ಯಾಕೆಂತ ಅಂದ್ರೆ 250 ಕೋಟಿ ಹಣವನ್ನ ಇಲ್ಲಿ ಏನ್ ಮಾಡ್ತಾ ಇದೆ ಸರ್ಕಾರ ನೀಡ್ತಾ ಇಲ್ಲ. ಒಂದು ಲಾರಿಗಳ ಪೆಟ್ರೋಲ್ ಖರ್ಚು ಆಗಿರ್ಬೋದು, ಸೊ ಚಾಲಕರ ಖರ್ಚಾಗಿರ್ಬೋದು, ಡಿಪೋ ಖರ್ಚಾಗಿರ್ಬೋದು, ಸೊ ಈ ರೀತಿ ಎಲ್ಲದಕ್ಕೂ ಕೂಡ ಏನ್ ಮಾಡ್ತಾ ಇದೆ, ಹಣವನ್ನ ನೀಡದೆ ಸರ್ಕಾರ ತುಂಬಾನೇ ಪ್ರಾಬ್ಲಮ್ ಮಾಡ್ತಾ ಇದೆ ಅಂತ ಏನ್ ಮಾಡ್ತಾ ಇದ್ದಾರೆ ಚಾಲಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಈ ಒಂದು ಪಂಚ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಇನ್ ಮುಂದೆ ಬಂದ್ ಆಗತ್ತಾ ಅಂತ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು. ಸರ್ಕಾರಕ್ಕೆ ಆಲ್ರೆಡಿ ಒಂದು ವಾರ ಗಡುವನ್ನ ಕೊಟ್ಟಿದ್ರಂತೆ. ಸೊ ಮುಂಚೆನೆ, ಸೊ ಇನ್ನ ನೆಕ್ಸ್ಟ್ ವೀಕ್ ಈ ವೀಕ್ ಏನಾದ್ರು ನಾವು ಹೇಳ್ದಂತಹ ಒಂದು ಪ್ರಾಬ್ಲಮ್ಗೆ ನೀವೇನಾದ್ರೂ ಸೊಲ್ಯೂಷನ್ ಕೊಡ್ಲಿಲ್ಲ ಅಂತ ಅಂದ್ರೆ ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ವೀಕ್ ಇಂದ ನಮ್ಮ ಒಂದು ಲಾರಿಗಳ ಏನಿದೆ, ಸೊ ಈ ಒಂದು ಲಾರಿಗಳನ್ನ ಚಾಲನೆ ಮಾಡೋದಿಲ್ಲ ಅಂತ ಅಂದ್ರೆ ಮುಂದಕ್ಕೆ ಹೋಗೋದಿಲ್ಲ, ಇಲ್ಲೇನೆ ಸ್ಥಗಿತ ಮಾಡ್ತೀವಿ ಅಂತ ಹೇಳಿದರೆ. ಆದ್ರೂ ಕೂಡ ನಮ್ಮ ಸರ್ಕಾರ ಏನ್ ಮಾಡಿದೆ, ಕ್ಯಾರೆ ಅಂತಾನೆ ಅಂದಿಲ್ಲ ಅಂತ ಅಂದ್ರೆ ಅವ್ರಿಗೆ ಕೇಳಿರುವಂತಹ ಒಂದು ಬೇಡಿಕೆಗಳನ್ನ ಈಡೇರಿಸಿಲ್ಲ. ಸೊ ಹಾಗಾಗಿ ನಾವು ಏನ್ ಮಾಡ್ತೀವಿ, ಇನ್ ಮುಂದೆ ಅಕ್ಕಿಯನ್ನ ಡಿಪೋ ಇಂದ ನಾವು ತೆಗೆದುಕೊಂಡು ಹೋಗೋದಿಲ್ಲ, ಸೊ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಟ್ರಾನ್ಸ್ಪೋರ್ಟ್ ಮಾಡೋದಿಲ್ಲ ಅಂತ ಇಲ್ಲಿ ಸ್ಟ್ರೈಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ. 250 ಕೋಟಿ ಹಣವನ್ನ ಇಲ್ಲಿ ಸರ್ಕಾರ ಭರಿಸಬೇಕಾಗಿದೆ ಅಂತಾನೆ ಹೇಳ್ಬೋದು. ಸೊ ಸರ್ಕಾರ ಗೃಹಲಕ್ಷ್ಮಿ ಹಣನೂ ಕೊಡ್ತಾ ಇಲ್ಲ. ಸೊ ಇಲ್ಲಿ ಅನ್ನಭಾಗ್ಯ ಯೋಜನೆಯ ಕಡೆಗೆ ಅಕ್ಕಿಯನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಅದ್ರ ಖರ್ಚು ವೆಚ್ಚವನ್ನು ಕೂಡ ಕೊಡ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರೆ ದಾವಣಗೆರೆ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಸೊ ಈ ರೀತಿ ಕೆಲವೊಂದು ಜಿಲ್ಲೆಗಳಲ್ಲಿ ಏನಾಗ್ತಾ ಇದೆ, ಡಿಪೋಗಳಲ್ಲೇನೆ ಗಾಡಿ ಹಂಗೇನೆ ಸ್ಟಾಪ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಕಾರಣ ಬಂದ್ಬಿಟ್ಟು ನಮ್ಮ ಸರ್ಕಾರ. ಸೊ ಇಲ್ಲೂ ಕೂಡ ಹಣ ಕೊಡ್ತಿಲ್ಲ, ಈ ಕಡೆಗೂ ಕೂಡ ಹಣ ಕೊಡ್ತಾ ಇಲ್ಲ, ಅಕ್ಕಿಯನ್ನು ಕೂಡ ತರಿಸ್ತಾ ಇಲ್ಲ. ಮಧ್ಯದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇಂದಿರಾ ಕಿಟ್ ಅನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನ್ ಮಾಡ್ತಾ ಇದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇಷ್ಟೊಂದು ಕಷ್ಟ ಆದ್ರೆ 5 ಯೋಜನೆಗಳನ್ನ ಕೊಡುವಂತಹ ಅವಶ್ಯಕತೆನೇ ಇರಲಿಲ್ಲ. ಒಂದ್ 2 ಯೋಜನೆಗಳನ್ನ ಕೊಟ್ಬಿಟ್ಟು ಇನ್ನು ಉಳಿದಂತಹ ಯೋಜನೆಗಳನ್ನ ಸ್ಟಾಪ್ ಮಾಡಿದ್ರೆ ಸರ್ಕಾರಕ್ಕೆ ಇಷ್ಟೊಂದು ಹೊರೆ ಆಗ್ತಾ ಇರ್ಲಿಲ್ಲ. ಬಟ್ ಎಲ್ಲೂ ಕೂಡ ತೋರಿಸ್ಕೊಳ್ಳೋ ಹಾಗಿಲ್ಲ. ಯಾಕೆಂತಂದ್ರೆ ಅವರು ಸರ್ಕಾರ ನಿಂತಿರೋದೇ ಗ್ಯಾರಂಟಿಗಳ ಮೇಲೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಯಾವ್ದನ್ನ ಸ್ಟಾಪ್ ಮಾಡಿದ್ರು ಕೂಡ ಅವರು ಸರ್ಕಾರಕ್ಕೇನೆ ಪ್ರಾಬ್ಲಮ್ ಅಂತ ಏನ್ ಮಾಡ್ತಾ ಇದ್ದಾರೆ, ಹಿಂಸೆಯಿಂದ ತಳ್ಕೊಂಡು ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಸೊ ಏನಾಗಲ್ಲ, ಜನಸಾಮಾನ್ಯರು ಒಪ್ಕೊಳ್ತಾರೆ. ಇವಾಗ ಏನ್ ಎಲ್ಲಾದ್ರೂ ಬೆಲೆಯನ್ನ ಜಾಸ್ತಿ ಮಾಡ್ಬಿಟ್ಟು ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಅನ್ನಭಾಗ್ಯ ಯೋಜನೆಗಾಗಿರ್ಬೋದು, ಶಕ್ತಿ ಯೋಜನೆಗಾಗಿರ್ಬೋದು, ಕೆ ಶಿವಕುಮಾರ್ ಸರ್ ಅವರೇ ಹೇಳಿದ್ರಲ್ವಾ, ನೀವು ಕಟ್ಟುವಂತಹ ತೆರಿಗೆಯಿಂದ ನಾವು ಸರ್ಕಾರವನ್ನ ನಡೆಸ್ತಾ ಇರೋದು, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೊಡ್ತಾ ಇರೋದು ಅಂತ. ಸೊ ಏನ್ ಬೆಲೆ ಜಾಸ್ತಿ ಮಾಡಿದ್ರೆ ಅದಕ್ಕೆ ನಮ್ಮ ಜನ ಅಡ್ಜಸ್ಟ್ ಆದ್ರು ಅಲ್ವಾ? ಸೊ ಅದೇ ರೀತಿ ಒಂದೆರಡು ಯೋಜನೆಗಳನ್ನ ಸ್ಟಾಪ್ ಮಾಡಿದ್ರೆ ಅಡ್ಜಸ್ಟ್ ಆಗೇ ಆಗ್ತಾರೆ. ಬಟ್ ಹಿಂಸೆಯಿಂದ ನೀವು ಕೊಡುವಂತಹ ಯೋಜನೆಗಳಿಗೆ ನಮ್ಮ ಜನಸಾಮಾನ್ಯರನ್ನ ಯಾಕೆ ಹೊಣೆ ಮಾಡ್ತೀರಾ ಅನ್ನುವಂತಹ ಪ್ರಶ್ನೆ ನಮ್ದು. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ನೋಡೋಣ. ಇದ್ರ ಬಗ್ಗೆ ಇನ್ನೇನಾದ್ರೂ ಮತ್ತಿತರ ಅಪ್ಡೇಟ್ ಬಂದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ರೀತಿ ಚಾಲಕರು ಸ್ಟ್ರೈಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.